ಮಲ್ಲಮ್ಮ ಅವ್ರಿಗೆ ವಯಸ್ಸಾಯ್ತು ಅವ್ರನ್ನ ಈ ವಯಸ್ಸಲ್ಲಿ ಕರ್ಸ್ಬಾರ್ದಾಗಿತ್ತು ಅನ್ಸುತ್ತೆ ಅಂದ್ರೆ ಇಂಥವ್ರ ಮಧ್ಯದಲ್ಲಿ ಮಲ್ಲಮ್ಮನ ಅವಶ್ಯಕತೆ ಇರ್ಲಿಲ್ಲ ಇರ್ಲಿಲ್ಲ ಚೆನ್ನಾಗಿ ನಡೀತಿದೆ ಎಲ್ಲ ಚೆನ್ನಾಗಿದೆ ಬಟ್ ಅಶ್ವಿನಿ ಗೌಡ ಸ್ವಲ್ಪ ಕಿರಿಕ್ ಮಾಡ್ತಾರೆ ಅವ್ರ ಬಿಹೇವಿಯರ್ ಇಷ್ಟ ಆಗ್ತಿಲ್ಲ ಬಟ್ ವರ್ಡ್ಸ್ ಅವ್ರು ಮಾತಾಡೋ ವರ್ಡ್ಸ್ ಇಷ್ಟ ಆಗ್ತಿಲ್ಲ ಬಟ್ ಗಿಲ್ಲಿ ಅಂತೂ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಿದ್ದಾರೆ ಗಿಲ್ಲಿ ಮತ್ತೆ ಕಾವ್ಯ ಫೈನಲಿಸ್ಟ್ ಆಗಬೇಕು ಫೈನಲಿಸ್ಟ್ ಆಗಿ ಅವ್ರು ಗೆಲ್ಬೇಕು ಅಂತ ಆಸೆ ಈಗ ಗಿಲ್ಲಿ ಕಾವ್ಯ ಕ್ಯೂಟ್ ಏನಂತಾರೆ ಜಗಳ ಎಲ್ಲಾ ಕಡೆಗೂ ವೈರಲ್ ಆಗ್ತಾ ಇದೆ ಕ್ಯೂಟ್ ಕಪಲ್ಸ್ ಅಂತ ಅನ್ಬಿಟ್ಟು ಬಹಳ ಟ್ರೆಂಡ್ ಆಗ್ತಾ ಇದೆ ಇಬ್ರು ಬಟ್ ಅವ್ರ ಕಪಲ್ಸ್ ಅಲ್ಲ ಬಟ್ ಅವರು ಎಲ್ಲಿ ಸ್ಟ್ಯಾಂಡಿಂಗ್ ತಗೋಬೇಕು ಅಲ್ಲಿ ಸ್ಟ್ಯಾಂಡಿಂಗ್ ತಗೊಂತಿದ್ದಾರೆ ಅವ್ರು ಕರೆಕ್ಟ್ ಆಡ್ತಿದ್ದಾರೆ ಈಗ ಏನಂತಾರೆ ಗಿಲ್ಲಿ ಮತ್ತೆ ಯಾರು ಕಾವ್ಯ ಇದಾರಲ್ಲ ಈ ಗಿಲ್ಲಿ ಕಾವಿಯೊಂದು ಅಂತ ತಗೋದಕ್ಕೆ ಹೋದಾಗ ಮುದ್ದು ಮುದ್ದಾಗಿ ಜಗಳ ಆಡ್ತಾ ಇರ್ತಾರೆ ನೋಡೋರ್ ನಿಮ್ಗೆ ಏನ್ ಅನ್ಸುತ್ತೆ ಕ್ಯೂಟ್ ಅನ್ಸುತ್ತೆ ಇನ್ನು ಅಶ್ವಿನಿ ಗೌಡ ಅವರು ಗಿಲ್ಲಿ ಮೇಲೆ ಉರ್ಡು ಬೀಳ್ತಾ ಇರ್ತಾರಲ್ಲ ಯಾಕೆ

ಈಗ ನೂರ್ ಕೋಟಿ ನಾಯಿ ತಗೊ ಬಂದಿದ್ರು ಅಂತ ಹೇಳ್ತಾರಲ್ಲ ಅವ್ರ ಅವಶ್ಯಕತೆ ಇತ್ತ ನೂರ್ ಕೋಟಿ ನಾಯಿ ಇರೋರ್ಗ ಅವಶ್ಯಕತೆ ಇತ್ತ ಕಾರಣಕ್ಕೆ ಬಿಗ್ ಬಾಸ್ ಅಲ್ಲಿ ಸೇರ್ಕೊಂಡು ಅವರು ಮಾತಾಡ್ತಾ ಇರೋದು ಆಟ ಆಡ್ತಾ ಇರೋದು ಈಗ ನೀವ್ ಹೇಳೋದ್ ಜೊತೆಗೆ ಅವರು ಕೂಡ ಹೇಳ್ತಾರೆ ನಾವು ಫೇಮಸ್ ಆಗಕೋಸ್ಕರ ಇಲ್ಲಿ ಬಂದಿದ್ದು ಅಂತ ಎಲ್ಲ ಹೇಳ್ತಾರೆ ಆದ್ರೆ ಬರೀ ಫೇಮಸ್ ಆಗೋಸ್ಕರ ಅಲ್ಲಿ ಹೋಗಿ ನಾಟಕ ಮಾಡ್ತಾರ ಅನ್ನೋದು ಸತ್ಯನಾ ಇಲ್ಲ ಹೋಗ್ಬೇಕು ಪಾರ್ಟಿಸಿಪೇಟ್ ಮಾಡ್ಬೇಕು ಅಂತ ಮಾಡ್ತಿದ್ದಾರೆ ಅಷ್ಟೇ ಅವ್ರಿವಾಗ್ ಆಚೆ ಹೋದ್ರೂ ಅವ್ರಿಗೆ ಟೆನ್ಷನ್ ಇಲ್ಲ ಮನೆ ಬಿಗ್ ಬಾಸ್ ಮನೇಲಿ ಇರ್ಬೇಕು ಅಂತ ಇದ್ದಾರೆ ಅಷ್ಟೇ ಆಚೆ ಹೋದ್ರು ಅವ್ರಿಗೆ ಏನ್ ಬೇಜಾರ್ ಇಲ್ಲ ಓಕೆ ಇನ್ನು ಇವ್ರು ಇದ್ದಾರಲ್ಲ ಯಾರು ಮಲ್ಲಮ್ಮ ಅವರು ಮಲ್ಲಮ್ಮ ಅವ್ರ್ ಬಗ್ಗೆ ಏನ್ ಹೇಳ್ತೀವಿ ಮಲ್ಲಮ್ಮ ಅವ್ರಿಗೆ ವಯಸ್ಸಾಯ್ತು ಅವ್ರ್ನ ಈ ವಯಸ್ಸಲ್ಲಿ ಕರ್ಸ್ಬಾರ್ದಾಗಿತ್ತು ಅನ್ಸುತ್ತೆ ಅಂದ್ರೆ ಇಂಥವ್ರ್ ಮಧ್ಯದಲ್ಲಿ ಮಲ್ಲಮ್ಮನ ಅವಶ್ಯಕತೆ ಇರ್ಲಿಲ್ಲ ಇರ್ಲಿಲ್ಲ ಓಕೆ ಇನ್ ರಕ್ಷಿತಾ ರಕ್ಷಿತ್ ಅವ್ರಿಗೆ ನೀಟಾಗಿ ಕನ್ನಡನೇ ಮಾತಾಡಕ್ ಬರಲ್ಲ ಲೈಕ್ ಬಟ್ ಇದ್ ಬಿಟ್ರೆ ಅವ್ರ ಬೇರೆ ಏನ್ ವರ್ಡ್ ಯೂಸ್ ಮಾಡಲ್ಲ ಅವ್ರು ಜಾನ್ವಿ ಅವರು ಜಾನ್ವಿ ಅವರು ಅಷ್ಟೇ ಜಾಸ್ತಿ ಬಿಟ್ರೆ ಅಶ್ವಿನಿ ಗೌಡ ಜೊತೆ ಸೇರ್ಕೊಂಡು ಎಲ್ಲಾರ್ಗು ಇದ್ ಮಾಡ್ತಿದ್ದಾರೆ ಅಶ್ವಿನಿ ಗೌಡ ಬಗ್ಗೆ ಪದ ಪದೇ ಮಾತ್ ಬರ್ತಾ ಇದ್ದಿಲ್ಲ ಅವ್ರ ಕಂಡ್ರೆ ಆಗ್ತಾ ಇಲ್ಲ ನಿಮ್ಗೆ ಅವ್ರ ಕಂಡ್ರೇನೆ ಆಗ್ತಾ ಇಲ್ಲ ಬಟ್ ಅವ್ರ ಏನು ವರ್ಡ್ಸ್ ಇಷ್ಟ ಆಗ್ತಿಲ್ಲ ಅವ್ರು ಹೊರಗಡೆ ಹೋರಾಟಗಾರ್ತಿ ಆಗಿತ್ಕೊಂಡು ಅಲ್ಲೂ ಹೋರಾಟ ಮಾಡಕ್ ಶುರು ಮಾಡ್ಬಿಟ್ಟಿದ್ರೆ ಹೌದು ಅದಕ್ಕೆ ನಿಮ್ಗೆ ಪದೇ ಪದೇ ಅವ್ರ ಹೆಸರೇ ಬರ್ತಾ ಇದೆ ಬಟ್ ಎಲ್ಲಾರ್ ಜೊತೆ ಅವ್ರು ಬರೀಬೇಕು ಬರೀ ಇವ್ರ ಬಗ್ಗೆ ಒನ್ ಟಿ ಒನ್ ಟೀಮ್ ಜಂಟಿ ಒನ್ ಟೀಮ್ ಅಂತ ಸಪ್ರೇಟ್ ಸಪ್ರೇಟ್ ಆಗ್ಬಿಟ್ಟಿದ್ದಾರೆ ಇಬ್ರು

ಸೊ ನಿಜವಾಗ್ಲೂ ನಿಜಾನ ಹೌದಾ ಚಂದ್ರಪ್ರಭ ಅವ್ರಿಗೆ ಏನ್ ಅನ್ಸುತ್ತೆ ಅವ್ರ ಆಕ್ಟಿ ಅವ್ರ ಆಟ ಚಟ ಇನ್ನೊಂದು ಮತ್ತೊಂದು ಆಟ ಚೆನ್ನಾಗಿ ಆಡ್ತಿದ್ದಾರೆ ಬಟ್ ಅವರು ಕಾಮಿಡಿಯಿಂದ ಬಂದಿರೋದ್ರಿಂದ ಅವ್ರ ಇದಕ್ಕೆ ಸೂಟ್ ಆಗ್ತಿಲ್ಲ ಅನ್ಸುತ್ತೆ ಸೂಟ್ ಆಗ್ತಾ ಇಲ್ಲ ನೆನ್ನೆ ಬೇರೆ ಓವರ್ ಆಗಿ ಸೀರಿಯಸ್ ಆಗಿ ಎಲ್ಲಾ ಗ್ಲಾಸ್ ಎಲ್ಲ ಹೊಡೆದ್ ಹಾಕ್ಬಿಟ್ರು ಅವಶ್ಯಕತೆ ಇತ್ತಾ ಅದೆಲ್ಲ ಸ್ವಲ್ಪ ಓವರ್ ಆಯ್ತು ಅನ್ಸುತ್ತೆ ಇನ್ ಇವರು ಡಾಕ್ಟರ್ ಸತೀಶ್ ಅವರು ನಾನ್ ಸ್ನಾನ ಹೋಗ್ತೀನಿ ನಾನ್ ಹೇರ್ ಸ್ಟೈಲ್ ಆಡಾಗುತ್ತೆ ಹೇರ್ ಸ್ಟೈಲ್ ಹಾಡಾಗುತ್ತೆ ಅಂತಂದ್ರೆ ಅವ್ರ ಅವಶ್ಯಕತೆ ಇತ್ತ ಬಿಗ್ ಬಾಸ್ ಇಲ್ಲ ಅವ್ರ ಸ್ಟೈಲ್ ಗೋಸ್ಕರನೇ ಇದ್ದಾರೆ ಅನ್ಸುತ್ತೆ ಸ್ಟೈಲ್ ಮಾಡೋದಕ್ಕೋಸ್ಕರ ಅಲ್ಲಿ ಬಂದಿದ್ದಾರೆ ಅಂತ ಓಕೆ ಡಾಕ್ಟ್ರೋ ಸುದೀಪ್ ಅವ್ರ್ ಬಗ್ಗೆ ಅವರು ಹೇಳಿದ್ನಲ್ಲ ಡಬಲ್ ಗೇಮ್ ಮಾಡ್ತಾ ಇರ್ತಾರೆ ಅಲ್ಲೊಂದು ಇಲ್ಲೊಂದು ಮಾಡ್ತಾರೆ ಈಗ ಜಂಟಿ ಟೀಮ್ ಅವರು ಇವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಇವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಶ್ವಿನಿ ಗೌಡ ಅವ್ರು ತಿರುಗ್ ಬೀಳ್ತಿದಾರೆ ಅಂತ ಅವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ

ಬಟ್ ಎಲ್ಲಾರ್ಗು ಸಪೋರ್ಟ್ ಮಾಡ್ಕೊಂಡ್ ಮಾತಾಡ್ತಾರೆ ಯಾರನ್ನು ಬಿಟ್ಕೊಡಲ್ಲ ಇವರು ನಮ್ಮವ್ರು ಅನ್ನೋ ತರ ನೋಡ್ಕೊಂಡು ಎಲ್ಲಿ ಕಾಮಿಡಿ ಮಾಡ್ಬೇಕು ಕಾಮಿಡಿ ಎಂಟರ್ಟೈನ್ ಮಾಡ್ತಿದ್ದಾನೆ ಈ ಕಡೆ ಆಕ್ಟರ್ ನೋಡ್ತಿದ್ದೇನೆ ಎಲ್ಲಾರ್ ಜೊತೆ ಚೆನ್ನಾಗಿದ್ದಾರೆ ಈಗ ಅವರು ಕಾಮಿಡಿ ಆಕ್ಟರ್ ಅಂತಾನೆ ಗಿಲ್ಲಿ ನಟ ಮತ್ತೆ ಚಂದ್ರಪ್ರಭಾ ತಗೊಂಡಿರುವುದು ಅವ್ರೇನೇ ಆಸೆ ಈಗ ನೋಡೋರ್ಗೂ ಒಂದ್ ಆಸೆ ಇರುತ್ತೆ ಅಂತ ಅವ್ರನ್ನ ತಗೊಂಡಿದ್ದಾರೆ ಅವ್ರೇನ ಕಾಮಿಡಿ ಮಾಡಿದ್ರೆ ಅಲ್ಲಿ ಇರೋರೆಲ್ಲ ನೀನು ಸೀರಿಯಸ್ ಇರಲ್ಲ ಹಂಗಿರಲ್ಲ ಅಂತಂದ್ರ ಅವನು ಸೀರಿಯಸ್ ಆಗಿರೋ ಟೈಮಲ್ಲಿ ಸೀರಿಯಸ್ ಆಗಿ ಇರ್ತಾನೆ ಕಾಮಿಡಿ ಮಾಡೋ ಟೈಮಲ್ಲಿ ಕಾಮಿಡಿನೂ ಮಾಡ್ತಾನೆ ಬಟ್ ಎಲ್ಲಾರ್ ಜೊತೆ ಚೆನ್ನಾಗಿದ್ದಾನೆ ಎಲ್ಲಾರ್ ಜೊತೆ ಅಲ್ಲಿ ಇರೋರೆಲ್ಲ ಅವ್ನ್ ಮಾಡೋ ರಿಯಾಕ್ಟ್ ನನ್ ನಡವಳಿಕೆನ ರಿಯಾಕ್ಟ್ ಮಾಡುತ್ತಾನೆ ಇಷ್ಟ ಆಗೋಲ್ಲ ಜನ್ರಿಗ್ ಇಷ್ಟ ಆಗುತ್ತೆ ಮನೆ ಒಳಗ ಇರೋರಿಗ್ ಇಷ್ಟ ಆಗ್ತಿಲ್ಲ ಅಂದ್ರೆ ಓಕೆ ಅಂದ್ರೆ ಗಿಳಿ ನಟ ಗೆಲ್ಬೇಕು ನಿನ್ ಪ್ರಕಾರ ಓಕೆ ಎಂಡ್ ಆಫ್ ಮೂಮೆಂಟ್ ನೀವು ಬಿಗ್ ಬಾಸ್ ಗೆ ಬಿಗ್ ಬಾಸ್ ಟೀಮಿಗೆ ಸುಡಿಪಣ್ಣನ್ಗೆ ಏನ್ ಹೇಳಿಕ್ ಇಷ್ಟ ಪಡ್ತೀರಿ ಶೋ ನ ಇನ್ನ ಹೆಚ್ಚೆಚ್ಚಾಗಿ ಹೋಗಿ ಚೆನ್ನಾಗಿ ಮಾಡಿ ಕಂಟೆಸ್ಟೆಂಟ್ ಗಳ ಬಗ್ಗೆ ಏನು ಹೇಳ್ತೀರಿ ಕಂಟೆಸ್ಟೆಂಟ್ ಈ ಸತಿ ಬಂದಿರೋರು ಗಿಲ್ಲಿ ಬಿಟ್ರೆ ಇನ್ಯಾರು ಒಬ್ರು ಚೆನ್ನಾಗಿ ಆಡ್ತಿಲ್ಲ ಒಬ್ರು ಚೆನ್ನಾಗಿಲ್ಲ ಸೆಲೆಕ್ಷನ್ ಟೀಮ್ ಎಲ್ಲ ಒಂದ್ ಕಡೆಗೆ ಡಲ್ ಆಗಿದೆ ನೆಕ್ಸ್ಟ್ ಸಾರಿ ಬೇಕು ಅಂದ್ರೆ ನಿಮ್ ಪ್ರಕಾರ ಯಾವ ಯಾವ ತರ ಜನ ಸೆಲೆಕ್ಟ್ ಮಾಡ್ಬೇಕು ಅಂತೀರಾ ನೀವು ಸ್ಟೂಡೆಂಟ್ ಆಗಿ ಹೀರೋ ಹೀರೋಯಿನ್ಸ್ ಅಂತವ್ರನ್ನ ಒಳ್ಗಡೆ ಕರ್ಸಿ ಅವ್ರು ಎಂತವ್ರು ಅಂತ ಗೊತ್ತಾಗ್ಬೇಕಲ್ಲ ನಮ್ಗೆ ವ್ಯಕ್ತಿತ್ವ ವ್ಯಕ್ತಿತ್ವಗಳು ಗೊತ್ತಾಗ್ಬೇಕು ಇವಾಗ ಈ ವಾರ ಭಾನುವಾರ ಇಬ್ರು ಯಾರೋ ಹೊರಗಡೆ ಹೋಗ್ತಾರೆ ಯಾರು ಹೋಗ್ಬೋದು ಅಂತ ನಿಮ್ಗ್ ಅನಸ್ತಾ ಇದೆ ಅಶ್ವಿನಿ ಗೌಡ ಅಶ್ವಿನಿ ಗೌಡ ಮತ್ತೆ ಇವ್ರು ಜಾನ್ವಿ ಅವರು ಹೋಗ್ಬೇಕು ನಿಮ್ಮ ಪ್ರಕಾರ ನನ್ನ ಪ್ರಕಾರ ಅಮಿತ್ ಅಮಿತ್ ಹೋಗ್ಬೇಕು ಅಮಿತ್ ಅವ್ರು ಅಮಿತ್ ಹೋದ್ರು ಓದೋರನ್ನ ಹೋದ್ರು ಅಮಿತ್ ಪವರ್ ಹೋದ್ರು ಅಮಿತ್ ಪವರ್ ಎಸ್ ಎಸ್ ಸ್ಪಂದನ ಮತ್ತೆ ಅವ್ರ ಜೊತೆ ಇದ್ದಾರಲ್ಲ ಅವ್ರು ಹೆಸರು ಎನ್ ಮಾಡು ಮಾಡಿ ಹೋಗ್ಬೋದು